ನೀವು ಬದನಿಕಾಯಿ ತಿನ್ನೋದ ನೋಡಿವಿ, ಮತ್ತೆ ನಿಮ್ಗೆ ನಾವು ಪುರಾಣ ಹೇಳಕ್ ಬಿಡಲ್ಲ. ಒಂದು ವೇಳೆ ನೀವು ಅದನ್ನೇ ಮುಂದುವರಿಸಿದ್ರ ಇವತ್ತು ನಮ್ಗೆ ಯಾರ್ಯಾರು ತೊಂದರೆ ಕೊಟ್ಟಿದ್ರು 5 ವರ್ಷದಿಂದ ಅವ್ರ ಪರಿಸ್ಥಿತಿ ಏನೇನಾಗಿದೆ ನೀವು ಸೂಕ್ಷ್ಮವಾಗಿ ಗಮನಿಸ್ಬೇಕು. ನಾವೇ ಮಾಡಿ ಅಂತ ಎಲ್ಲಿನೂ ಹೇಳಿಲ್ಲ ನಾವು. ನಮಗೆ ಎಲ್ಲಿ ತನಕ ಅಲಕ್ಷ್ಯ ಮಾಡಿರಿ, ನಾವ್ ಏನ್ ಮಾಡ್ಬೇಕು ಮಾಡಿ. ಇನ್ ಮ್ಯಾಗ ನಿಮ್ಮ ಆಟ ನಡೆಯಲ್ಲ. ದಯವಿಟ್ಟು ನಿಮ್ಮೆಲ್ಲರಿಗೂ ಹೇಳ್ತಿದ್ದೀನಿ, ನಮ್ಮ ತಾಲೂಕದಾಗಿಲ್ಲ, ನಿಮ್ಮ ತಾಲೂಕದಾಗಿಲ್ಲ, ಇದು ಎಲ್ಲಾ ತಾಲೂಕುಗಳನ್ನು ಒಳಗೊಂಡಂತ ಒಂದು ಹೋರಾಟ ರೂಪಿಸಿವಿ. ಇವತ್ತು ಯಡ್ರಾಮಿ ಜೇವರಿಗೆ ದಾಟದ್ರೊಳಗೆ ಈ ಶಾಸಕರೇ ನಿಮ್ ಪರವಾಗಿ ಹೀರಿ ಅಂತ ತೋರಿಸಬೇಕಾದ್ರೆ ಇಲ್ಲಿ ಬಂದು ನಡಿಬೇಕಾಗ್ಯದ. ಯಡ್ರಾಮಿ ಜೇವರಿಗೆ ದಾಟಿ ಭೀಮಾ ನದಿ ದಾಟಿದ ಬಳಿಕ ಅಫ್ಜಲ್ಪುರ್ ಮತಕ್ಷೇತ್ರ ಬರ್ತದ. ಅಲ್ಲಿ ಮಾಲಿಕೆ ಸಾರಿ ಅವ್ರೇನಪ್ಪ ಅಂದ್ರೆ MY Patil ಅವರಲ್ಲಿ ಬರ್ಬೇಕಾಗ್ತದ. ಅದು ನಂತರ ಗುಲ್ಬರ್ಗ ಹತ್ರ ಹೋದಾಗ ಕಲಬುರಗಿ ಗ್ರಾಮೀಣ ಬರ್ತದ, ಅಲ್ಲಿ ಶಾಸಕ ಮತ್ತಿಮೂಡು ಬರ್ಬೇಕಾಗ್ತದ. ಕಲಬುರಗಿ ಹೋದಾಗ ಅಲ್ಲಿ ಅಲ್ಲಮ ಪ್ರಭು ಪಾಟೀಲ್ ಅವ್ರು ಬರ್ತಾರ. ಅಲ್ಲಮ ಪ್ರಭು ಪಾಟೀಲ್ ಅವರೇ ವಿಶೇಷವಾಗಿ ನಿಮಗೆ ಕೋಟ್ ಮಾಡಿ ಹೇಳ್ತೀವಿ, ಒಂದು ಸಮುದಾಯಕ್ಕೆ ನಿಮಗೆ ನ್ಯಾಯ ಕೊಡ್ಸಲಿಕ್ಕೆ ಸಾಧ್ಯ ಆದ್ರ ನ್ಯಾಯ ಕೊಡ್ಸ್ರಿ. ನಮ್ ಬಗ್ಗೆ ನಿಮಗೆ ಬಹಳ ಹೊಚ್ಚಿಕಿಟ್ಟಿತ್ತು, ನಮ್ಮ ಬಗ್ಗೆ ತ್ರಾಸಿತ್ತಂದ್ರ ನಿಮ್ಮ ನಾಲ್ಗೆ ನಿಮ್ಮ ಹಲ್ಲಾಗಿಟ್ಕೊಂಡು ಸುಮ್ಕೊಂಡ್ರಿ. ನಮಗನ ಮಾತು ನೀವು ಬೇರೆ ಯಾರಿಗಾರ ಅಂದಿದ್ರಿ ಅಂದ್ರ ರಾಜ್ಯದಾಗ ಕೆಲವೊಬ್ಬರು ಮನೆ ಮಠಗಳು ಏನೇನಾಗ್ಯಾವ ಅವ್ರು ಮಾಡಿ ತೋರಿಸ್ತಿದ್ರು. ನಾವೆಲ್ಲರೂ ಸಂವಿಧಾನ, ಕಾನೂನು, ನ್ಯಾಯಕ್ಕೆ ಬಹಳ ಗೌರವ ಕೊಡ್ತೀವಿ. ಮತ್ತೊಮ್ಮೆ ಅಪ್ಪಿ ತಪ್ಪಿ ಅಲ್ಲಮ ಪ್ರಭು ಪಾಟೀಲ್ ಅವ್ರು ಅಂತವ್ರು ಮತ್ತೆ ಯಾರೇ ಮಾತಾಡಿದ್ರ ಅದು ಮುಂದಿನ ಸಂದರ್ಭದಲ್ಲಿ ಏನಾಗದಂತ ಹೇಳ್ತೀವಿ. ಉದ್ದೇಶಪೂರ್ವಕವಾಗಿ 5 ವರ್ಷದಿಂದ ಗೋವಿಂದ ಕಾರಜೋಳ ಇದೇ ಉದ್ದೇಶ ಇಟ್ಟುಕೊಂಡು ಹೇಳಿದ್ರು. ಅದರ ಪರಿಣಾಮ ಇವತ್ತು 5 ವರ್ಷ ಆದ್ರೂ ಕೂಡ ನಾವು ಕೊಂದು ತೊಂದರೆ ಅನುಭವಿಸ್ಲಿಕತ್ತೀವಿ. ಮೊನ್ನೆ ಸಂದರ್ಭದಲ್ಲಿ ಅಲ್ಲಮ ಪ್ರಭು ಪಾಟೀಲ್ ಅವರೇ ಮತ್ತೆ ಮರುಕಳಿಸ್ಯಾರ. ನಿಮ್ಮ ಉದ್ದೇಶ ಏನಿತ್ತು? ಇವತ್ತು ಸೆಪ್ಟೆಂಬರ್ 17ದಾಗ ನಿನ್ನ ಜಾಗಕ್ಕಿದ್ದವ್ರು ಹಿಂಗೆ ಮಾತಾಡಿದ್ರು. ನಾವು ಕೈಗೊಂಡಂತ ಒಂದು ಬೃಹತ್ತಾದ ಹೋರಾಟಕ್ಕ ಅಪಮಾನಿಸಿ ಇದು ಕಾಂಗ್ರೆಸ್ ಹೋರಾಟದ ಅಂತ ಹೇಳಿದ್ರು. ಅವ್ರ ಮನೆಗೆ ಹೋದ್ರು. ಇದಕ್ಕೆ ನೀವು ಅಪಮಾನಿಸಿರಿ, ನಿಮಗೂ ಮನೆಗೆ ಕಳಿಸ್ತೀವಿ, ಅದು ಶತಸಿದ್ಧ. ಈ ವಿಷಯ ಇಟ್ಕೊಂಡು ಇನ್ನೊಂದ್ಸಾರ್ತಿ ಅನುಚಿತವಾಗಿ ಯಾರಾದ್ರೂ ಜನಪ್ರತಿನಿಧಿಗಳು ಮಾತಾಡಿದ್ರ ಅದ್ರ ಪರಿಸ್ಥಿತಿ ಉದಾಹರಣೆಗಳದಾವ ರಾಜ್ಯದಲ್ಲಿ. ಯಾಕಂದ್ರೆ ನಮ್ಮ ಸಮಾಜ, ನಮ್ಮ ಜಾತಿ ನಿಮಗೇನು ಬಿಟ್ಟಿ ಬಿದ್ದಾವನು ಬಾಯಿಗೆ ಬಂದಾಗ ಮಾತಾಡ್ಲಿಕ್ಕ? ನಮ್ಮ ಹವಾಲದ ಮುಖ್ಯಮಂತ್ರಿ ಕೇಳಕ್ ಹೋಗಿವಿ ನಾವು.
ಕೇಳಿದ್ರೆ ನೀವೇನ್ ಹೇಳ್ತೀರಿ? ಏ ಅಲ್ರಿ, ಅದು ಬೇರೆ ತಳವಾರ ಅದ ನೋಡಿದ್ಯನಪ್ಪ, ನಮ್ ಬೇರೆ ತಳವಾರ ಇದ್ರೆ ಮನೆಗೆ ಯಾಕೆ ಕೂತಿದ್ದಿ, ಬಂದು ತೋರಿಸ್ಬೇಕಾಗಿತ್ತು, ನಿನ್ನ ಬಳಿ ದಾಖಲಾಗಿದ್ರ. ಅಂದ್ರೆ ಯಾರೋ ನಿಮಗೆ ಹೇಳೋರು ಕೇಳೋರಿಲ್ಲ, ಯಾರು ನಿಮಗೆ ಅಧಿಕಾರ ಅದ, ನಿಮ್ಮ ಮನಸ್ಸಿಗೆ ಬಂದಾಗೆ ಮಾತಾಡ್ತೀರಿ. ಇದು ನೀವು ಮಾಡ್ತಿರುವ ಪಕ್ಷಪಾತ, ಸ್ವಜನ ಪಕ್ಷಪಾತ, ರಾಜಕೀಯ ದುರುದ್ದೇಶ, ನಿಮ್ಮ ಅಧಿಕಾರ ದುರ್ಬಳಕೆ. ನಾವ್ ಯಾರು ಗಮನಿಸಿಲ್ಲ ತಿಳ್ಕೊಬೇಡ್ರಿ. ನಮ್ಮ ಸಮುದಾಯದಲ್ಲೂ ಯುವ ಪೀಳಿಗೆ ಹೇಳುವಂತ ಹಿರಿಯರು ಕಿರಿಯರು ಮುತ್ಸದಿ ರಾಜಕಾರಣಿಗಳದಾರ. ಏನಾದ್ರೂ ಆತುರತೆ ಹೋಗಿರಬೇಕು. ಇದೊಂದು ಸಾರಿ ನೋಡೋಣ, ಮುಂದೆ ಇದೇ ಇದೇ ಮುಂದುವರ್ಸಿದ್ರೆ ನಾವೇ ಬಂದು ನಿಂದಿರ್ತೀವಿ. ಎದಿ ಮ್ಯಾಗಿನ ಅಂಗಿ ಹಿಡಿದು ಕೇಳ ಬಂದಾರ. ನೀವು ಎದಿ ಮ್ಯಾಗಿನ ಅಂಗಿ ಯಾಕೆ ಹಿಡಿದು ಕೇಳ್ತೀರಿ ಸರ್? ಸುಮ್ ಬಿಟ್ಟು ಬಿಡ್ರಿ ನೀವು, ನಾವ್ ಅವ್ರಿಗೆ ಹ್ಯಾಂಗ್ ಕೇಳ್ಬೇಕ ಹಂಗ್ ಕೇಳ್ತೀವಿ ಅಂತ ಹೇಳಿ ನಾವು. ಅದಕ್ಕ ಇವ್ರ ಬಗ್ಗೆ ಮಾತಾಡ್ಬೇಕಾದ್ರೆ, ತಳವಾರ ಬಗ್ಗೆ ಮಾತಾಡ್ಬೇಕಾದ್ರೆ ಮೈ ತುಂಬಾ ಜಾಗೃತಿ ಇಟ್ಕೊಂಡು ಮಾತಾಡ್ರಿ. ನಿಮಗೆ ನಮಗೆ ಸಾಮಾಜಿಕ ನ್ಯಾಯ ಬೇಕಾಗಿಲ್ಲ. ನಿಮಗ ನಮ್ಗೆ ನ್ಯಾಯ ಕೊಡ್ಸೋದು ನಿಮ್ಮ ಮನುಷ್ಯನಿಗಿಲ್ಲ ನಮ್ಗೆ ಗೊತ್ತದ. 5 ವರ್ಷ ಆದ್ರೂ ಇಲ್ಲಿ ಭಾಗದ ಯಾವ ಶಾಸಕರು, ಸಂಸದರು, ಸಚಿವರು ನೀವು ಮಾತಾಡಿಲ್ಲ ನಮ್ಗೆ ಗೊತ್ತದ. ನಾವೇನು ಬೆಕ್ಕಿನ ಕಣ್ಣು ಮುಚ್ಚಿ ಹಾಲು ಕೊಡ್ಲಿಕ್ಕೆ ನೀವು ತಿಳ್ಕೊಂಡ್ರಿ ಬೆಕ್ಕ ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಜಗತ್ತಿಗೆ ಗೊತ್ತಾಗಲ್ಲ ಅಂತೇಳಿ. ದುರಂತ ಬೆಕ್ಕ ತನ್ನ ಕಣ್ಣು ತಾ ಮುಚ್ಕೊಂಡ್ರೆ ತನಗೆ ಕಾಣಿಲ್ಲ ಅಂದ್ರೆ ಜಗತ್ತಿಗೆ ಕಾಣಲ್ಲ ಅಂತ ತಿಳ್ಕೊಡುದು ಆ ಬೆಕ್ಕಿನ ಶತಮೂರ್ಖತನ. ನೀವೇನೆಲ್ಲ ಮಾಡಿರಿ, ನಿಮ್ ಎಲ್ಲ ಲೆಕ್ಕಾಚಾರಗಳು ನಮ್ಮಲ್ಲಿ ಅದಾವ. ನಾವು ಯಾರಿಗೂ ಬಿಡಲ್ಲ. ಎಲೆಕ್ಷನ್ ಬಂದಾಗ ನಾವು ಮತ್ತೆ ಯಾರು ಏನನ್ನು ತೋರಿಸಿ ಕೊಡ್ಬೇಕಾಗ್ಯದ. ಅದಕ್ಕ ಅದನ್ನ ಹಿಂದೆ ಏನೇ ಆಗಿದೆ ಆಗಿ ಹೋಗ್ಯದ. ಇವತ್ತಿನ ಸಂದರ್ಭ ನಮಗ ನ್ಯಾಯ ಕೊಡಿಸಬೇಕಾಗಿದೆ, ನಿಮ್ ಜವಾಬ್ದಾರಿ ಅದ. ನಮ್ಮ ಸಮುದಾಯದ ಮತಗಳು ನೀವು ತಗೊಂಡಿದ್ರಿ, ದಯವಿಟ್ಟು ಒಂದ್ ಸಾರಿ ನೀವು ಏನಪ್ಪ ಅಂದ್ರೆ ಬಾಯಿ ಬಿಟ್ಟು ಮಾತಾಡ್ಬೇಕಾಗ್ಯದ, ಮಾತಾಡ್ರಿ. ಒಂದು ವೇಳೆ ಮಾತಾಡದೆ ಹೋದ್ರೂ ಕೂಡ ನೀವು ಇನ್ನೊಬ್ಬರ ಪರವಾಗಿ ಕೆಲಸ ಮಾಡ್ತೀರಿ, ಮಾಡ್ರಿ. ಆದ್ರೆ ನಮ್ಮ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆಗಳು ನೀಡಿ ಸಮುದಾಯಕ್ಕ ನೋವುಂಟು ಮಾಡೋದು, ಸಮುದಾಯಕ್ಕೆ ಅಪಮಾನ ಮಾಡುವಂಥದ್ದು, ಸಮುದಾಯಕ್ಕೆ ದಾರಿ ತಪ್ಪಿಸುವಂಥದ್ದು, ಸಮುದಾಯದ ಸೌಲಭ್ಯಗಳ ಕಿತ್ತುಕೊಳ್ಳುವಂತ ಹೇಳಿಕೆ ನೀಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಪರಿಸ್ಥಿತಿ ಬಹಳ ಗಂಭೀರದ. ಇಡೀ ಸಮುದಾಯ ಅವತ್ತು ಗೋವಿಂದ ಕಾರಜೋಳ ಅವರು ಕೊಟ್ಟ ಹೇಳಿಕೆಲಿಂದ ಇವತ್ತು ಇಡೀ ಸಮುದಾಯ ಏನಪ್ಪ ಅಂದ್ರೆ ತೊಂದರೆ ಅನುಭವಿಸ್ತದೆ. ಅದ್ರ ಬಗ್ಗೆ ಒಬ್ಬರು ಮಾತಾಡ್ತಾ ಇರಲಿಲ್ಲ. ಎಲೆಕ್ಷನ್ ಬಂದಾಗ ನಾವು ಹೇಳಾರ್ದಾಗೆ ಹೇಳಾರ್ದಾಗೆ ಎಲ್ಲರಿಗೆ ಕರೆಸಿ ಕುಂದ್ರಿಸಿ ಏನಪ್ಪ ಅಂದ್ರೆ ಎಸ್ ಟಿ ಸಮಾವೇಶ ಮಾಡಿ ಹೇಳ್ತೀರಿ, ಮಾಡಿ ಹೋದ್ ಮಾಡಕ್ 5 ವರ್ಷ ತನಕ ನಾವು ಯಾರು ನೆನಪಿರಲ್ಲ. ಎಲ್ಲಿ ತನಕ ಇದನ್ನೇ ಮುಂದುವರಿಸ್ತೀರಿ? ರಾಜ್ಯಾರೋಷವಾಗಿ ಕೇಳ್ತೀನಿ, ನಿಮ್ಗೆ ಓಪನ್ ಚಾಲೆಂಜ್ ಇದೆ. ಕರ್ನಾಟಕದಲ್ಲಿ 88 ಹೆಚ್ಚು ತಳವಾರ ಹೊರತುಪಡಿಸಿ ನಿಮ್ಗೆ ಮತ್ತೊಂದು ತಳವಾರ ಇದ್ರೆ ದಾಖಲಾತಿ ಸಹಿತ ನೀಡ್ರಿ. ಇಲ್ಲಿ ಈ ದೇಶದಲ್ಲಿ ಇರೋದು ಸಂವಿಧಾನ, ಅಲಿಖಿತ ಸಂವಿಧಾನ ಅಲ್ಲ, ಲಿಖಿತ ಸಂವಿಧಾನ ಅಂತ ದಿನನಿತ್ಯನೂ ಬಾಯಿ ಬಾಯಿ ಬಡ್ಕೋತೀವಿ ನಾವು. ಆದ್ರೂ ನಿಮಗೆ ಕಿವಿ ಕೇಳ್ತಾ ಇಲ್ಲ. ಎಲ್ಲ ಹಂತದಲ್ಲಿ ಇವತ್ತು ನಮ್ಮ ಸಮುದಾಯದ ಪ್ರತಿಯೊಬ್ಬ ವ್ಯಕ್ತಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ರೈತರಿಗೆ, ಜನಸಾಮಾನ್ಯರಿಗೆ, ರಾಜಕೀಯ ಮುಖಂಡರಿಗೆ ನಿರಂತರವಾಗಿ ಅನ್ಯಾಯ ಆಗ್ತದ. ಆದ್ರೂ ಕೂಡ ನೀವು ಯಾರು ಪರಿಗಣನೆಗೆ ತಕ್ಕೋತಿಲ್ಲ. ನಾವು ಹೋರಾಟ ಕೈಗೆತ್ತಿಕೊಂಡ ಮೂಲಕ ಎಲ್ಲರೂ ಏನಪ್ಪಾ ಅಂದ್ರೆ ಇದೇನೋ ಬೇರೆ ನಡೆದದ, ಅಲ್ಲೇ ಹಾಕ್ರಿ ಇಲ್ಲೇ ಹಾಕ್ರಿ ಅನ್ನೋಂಥ ಮಾತುಗಳು ಕೂಡ ಕೇಳಿ ಬರ್ತಾವ.
ಇವೆಲ್ಲಿ ಕೇಳಂಗಿಲ್ಲ, ಹೇಳಂಗಿಲ್ಲ. ಇದಕ್ಕೆ ನೀವೇ ನೇರ ಹೊಣೆಗಾರರು. ಇದು ನೀವನ್ನೇ ಉದ್ದೇಶಪೂರ್ವಕವಾಗಿ ಮಾಡ್ಕತ್ತಿರ ನಮ್ಗೆ ಗೊತ್ತು ನದ. ಆದ್ರೆ ನೀವು ಇವತ್ತು ತಿಳ್ಕೊಂಡ್ರಿ, ನಾಳೆ ತಿಳ್ಕೊಂಡ್ರಿ, ನಮ್ಮ ನ್ಯಾಯ ನಮಗೆ ಕೊಡಿಸ್ತೀರಿ ಅನ್ನೋ ಒಂದು ನಂಬಿಕೆ ಇಂದ ನಾವು ಇಲ್ಲಿ ತನಕ ಸುಮ್ಮಿದ್ದೀವಿ. ಇಲ್ಲಿವರೆಗೆ ಇಲ್ಲಿಂದ ಕಲಬುರಗಿವರೆಗೆ ಹೋಗೋಳಗೆ ನಿಮ್ಮವ್ರು ಯಾರ್ಯಾರು ನಿಮ್ಗೆ ಗೊತ್ತಾಗ್ತದೆ. ಏನ್ರಿ ಸಾಬ ನಮ್ಮವನ, ನಮ್ಮ ಪರವಾಗಿ ಕೆಲಸ ಮಾಡ್ತಾನ, ಮಾಡ್ಲಿ ಸರ್ ನಿಮ್ಮ ಪರವಾಗಿ ಕೆಲಸ ಬರ್ಲಿ. 43 ಡಿಗ್ರಿ ಸೆಲ್ಸಿಯಸ್ ನಮ್ಗೆ ನಡಿಲಿಕ್ಕೆ ಏನು ಹುಚ್ಚು ಗಿಚ್ಚು ಹಿಡ್ದದ ನಮಗೆ? ನೀವು ಆರಾಮ್ ಎಸಿದೊಳಗೆ ಕೂತು, ಎಸಿ ರೂಮ್ನಾಗ ಕೂತು ರಾಜಕೀಯ ಮಾಡೋದು ನಮ್ಗೆ ಗೊತ್ತಾಗಲ್ಲನು? ನಮ್ಗೆ ಯಾರಿಗೆ ಕೆಲಸ ಇಲ್ಲ ಇಲ್ಲಿ? ಎಲ್ಲರಿಗೆ ಇಲ್ಲಿ ಸೇರಿದ ಯುವಕರಿಗೆ, ರಾಜಕೀಯ ಮುಖಂಡರಿಗೆ, ಸಮಾಜದ ಹಿರಿಯರಿಗೆ ಅಲ್ಲಂತ ಹೇಳ್ಬೇಕಾಗಿದೆ. ಅಲ್ಲಂತ ಹೇಳ್ರಿ, ಇಲ್ಲದಲ್ಲ. ಅಲ್ಲಂತ ಹೇಳಿದಕ್ಕೊಂದು ಸಾಕ್ಷಿ ಬೇಕಲ್ಲ. ಎಲ್ಲಿದ ಗೆಜೆಟ್ ಕೊಡ್ರಲ್ಲ, ಇದ್ದಿರ್ಬೇಕಲ್ಲ. ಅದಕ್ಕೆ ಹಿಂದ ಇಲ್ಲ ಮುಂದೆ ಇಲ್ಲ, ತಳವಾರ ಬೋಯ ತಂದು ಸೇರಿಸಿಬಿಟ್ಟು ನಾಲ್ಕು ನಾಲ್ಕು ಎಂಟು ತಳವಾರ ಮಾಡಿಟ್ಟಿ. ಕೇಳಿದ್ರೆ ಯಾವುದು ಹಿಂದುಳಿದ ವರ್ಗ ಇಲಾಖೆದಿಂದ, ಅಟಲ್ಜಿ ಜನಸ್ನೇಹಿಯವ್ರಲಿಂತ, ಸಮಾಜ ಕಲ್ಯಾಣ ಇಲಾಖೆಲಿಂತ ಒಂದು ತಳವಾರ ಬಿಟ್ಟು ಎಲ್ಲಿ ಇಲ್ಲ ಅಂತ ಹೇಳ್ತೀರಿ. ಮತ್ತೇನಪ್ಪ ಅಂದ್ರೆ 30/8 2000 ಏನಪ್ಪ ಅಂದ್ರೆ 22ಕ್ಕ ಈ ಹಿಂದುಳಿದ ವರ್ಗ ತಳವಾರ ಅಂತ ಹೇಳ್ತಾರೆ. ತಳವಾರ ಹೇಳಿದಕ್ಕೆ ಸುತ್ತೋಲೆ ಕೊಡ್ರಿ ಅಂತ ನಿಮ್ಗೆ ಅವತ್ತಿರೋದು ಕೇಳ್ಕತ್ತೀವಿ. ಕುಡಲಿಕ್ಕೆ ಬರಲ್ಲ ಅನ್ನೋದಿತ್ತಂದ್ರೆ ಕುಡಲಿಕ್ಕೆ ಬರಲ್ಲ ಅಂತ ಆ ದಾಖಲಾತಿಗಳು ಇಟ್ಟು ಮಾತಾಡ್ರಿ. ಏನ್ರಿ ಜಿಲ್ಲಾಧಿಕಾರಿಗಳು ಕೊಡಬೇಡ ಅಂತಾರ? ಜಿಲ್ಲಾಧಿಕಾರಿ ನಿಮ್ಗೇನ್ ಸುತ್ತೋಲೆ ಹೊಡಿಸ್ಯಾನ? ನಿಮ್ಗೊಂದು ಏನಾರ ಆದೇಶ ಕಳಿಸ್ಬೇಕಲ್ಲ, ಇವ್ರು ಕೊಡಬೇಡ ಅಂತೇಳಿ, ಇಂತಲ್ಲಿ ತಳವಾರ ಅಂತೇಳಿ.